ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ welcome back to my channel ಎಲ್ಲರೂ ಹೇಗಿದ್ದೀರಾ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಎಸ್ ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು ಎರೆಕ್ಟೈಲ್ ಡಿಸ್ಫಂಕ್ಷನ್ ಬಗ್ಗೆ ಅಂದರೆ ನಿಮಿರು ದೌರ್ಬಲ್ಯದ ಬಗ್ಗೆ ನಾನು ಶಿಶ್ನದ ನಿಮಿರು ದೌರ್ಬಲ್ಯದ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸೊ ಇದು ಯಾವ ಕಾರಣಕ್ಕಾಗುತ್ತೆ ಮತ್ತೆ ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಓಕೆನಾ ಸೊ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅರ್ಧಂಬರ್ಧ ವಿಡಿಯೋನ ನೋಡ್ಬಿಟ್ಟು ದಯವಿಟ್ಟು ಕಾಮೆಂಟ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ ಓಕೆನಾ ಎಸ್ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂದರೆ ಮೊದಲಿಗೆ ಏನು ಅಂತ ತಿಳ್ಕೊಳ್ಳೋಣ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂದರೆ ಯಾವಾಗ ಒಂದು ಮೇಲ್ ಒಬ್ಬ ಮೇಲ್ ಸೆಕ್ಷುವಲಿ ಅರೌಸ್ ಆಗ್ತಾನೆ ಸೊ ಅಂಥ ಟೈಮಲ್ಲಿ ಅವನ ಪೆನಿಸ್ ಎರೆಕ್ಟ್ ಆಗಲಿಲ್ಲ ಅಂದರೆ ಸೊ ಅದನ್ನ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತಾರೆ ಆಡು ಭಾಷೆಲಿ ಅಥವಾ ಕಾಮನ್ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ ಆ, ಒಬ್ಬ ಗಂಡಸು ಮೂಡ್ ಬಂದಾಗ ಅಂದ್ರೆ ಸೆಕ್ಸ್ ಮೂಡ್ ಬಂದಂಥ ಟೈಮಲ್ಲಿ ಅವನ ಶಿಶ್ನ ನಿಮಿರ್ ನಿಮಿರುವಿಕೆ ಆಗ್ಲಿಲ್ಲ ಅಂದ್ರೆ ಸೊ ಅದನ್ನ ನಿಮಿರು ದೌರ್ಬಲ್ಯ ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ ಸೊ ಇದು ಯಾವೆಲ್ಲ ರೀಸನಿಗೆ ಬರುತ್ತಪ್ಪ ಅಂದ್ರೆ ಮೊದಲನೇದು ಲೈಫ್ ಸ್ಟೈಲ್ ಲೈಫ್ ಸ್ಟೈಲಲ್ಲಿ ಏನು ಅಂದ್ರೆ ನೀವು ಡ್ರಿಂಕ್ಸ್ ಮಾಡ್ತಾ ಇದ್ರೆ ಅಥವಾ ಯಾವುದೇ ರೀತಿಯಾದಂಥ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲದೆ ಇದ್ರೆ ಓವರ್ ಒಬೇಸ್ ಅಂದ್ರೆ ಆ, ತುಂಬಾ ದಪ್ಪ ಇರೋದು ಮತ್ತೆ ಸ್ಮೋಕ್ ಮಾಡ್ತಾ ಇದ್ರೆ ಸೊ ಇದಿಷ್ಟು ಲೈಫ್ ಸ್ಟೈಲು ಮತ್ತೆ ಜಾಸ್ತಿ ಜಂಕ್ ಫುಡ್ಗಳನ್ನ ತಿಂತಾ ಇದ್ರೆ ಏನಾಗುತ್ತಪ್ಪ ಅಂದ್ರೆ ಸ್ಮೋಕ್ ಡ್ರಿಂಕ್ಸ್ ಅಥವಾ ಓವರ್ ಒಬೇಸು ಹೊರಗಡೆ ಜಾಸ್ತಿ ಜಂಕ್ ಫುಡ್ಗಳನ್ನ ತಿನ್ನೋದು ಈ ಥರದ್ದೆಲ್ಲ ಆದಾಗ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗೋದಿಲ್ಲ ಓಕೆನಾ ಸೊ ಡ್ರಿಂಕ್ಸ್ ಮಾಡೋದ್ರಿಂದ ಸ್ಮೋಕ್ ಮಾಡೋದ್ರಿಂದ ಏನಾಗುತ್ತೆ ಅಂತ ನಿಮ್ಗೇನೆ ಗೊತ್ತು ಅಲ್ವಾ ಸೆಕೆಂಡ್ ಒನ್ ಬಂದು ಮೆಂಟಲ್ ಹೆಲ್ತ್ ಒಬ್ಬ ಮನುಷ್ಯಂಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಕರೆಕ್ಟಾಗಿ ಸಾರಿ ನಿಮಿರುವಿಕೆ ಶಿಶ್ನದ ನಿಮಿರುವಿಕೆ ಕರೆಕ್ಟಾಗಿ ಪ್ರಾಪರ್ ಆಗಿರಬೇಕು ಅಂದರೆ ಲೈಫ್ ಸ್ಟೈಲ್ ಹೇಗೆ ಇಂಪಾರ್ಟೆಂಟ್ ಆಗುತ್ತೋ ಮೆಂಟಲ್ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಮೆಂಟಲ್ ಹೆಲ್ತ್ ಏನಪ್ಪ ಅಂದರೆ ಈಗ ಹೊರಗಡೆ ಇರೋ ಇರುವಂಥ ಸ್ಟ್ರೆಸ್ಸು ವರ್ಕ್ ಪ್ರೆಷರ್ ಆಗಿರ್ಬೋದು ಅಥವಾ ನಿಮಗೆ ನಿಮ್ಮ ಪಾರ್ಟ್ನರ್ ಸರಿಯಾಗಿ ಸಿಕ್ಕಿಲ್ಲ ಅಂದರೆ ನಿಮ್ಮ ಪಾರ್ಟ್ನರ್ ನಿಮಗೆ ಕಂಫರ್ಟಬಲ್ ಇಲ್ಲದೆ ಇದ್ದಾಗ ನಿಮಗೆ ಅವ್ರ ಬಗ್ಗೆ ಇರುವಂಥ ಬೇಜಾರಾಗಿರ್ಬೋದು ಸೊ ಇದೆಲ್ಲದ್ರಿಂದನೂ ಮೆಂಟಲ್ ಹೆಲ್ತಿಂದನೂ ನಿಮಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಕಾಣಿಸ್ಕೊಳ್ಳುತ್ತೆ ಇನ್ನು ಮೂರನೇದೇನಪ್ಪ ಅಂದರೆ ಈ ಯಾರು ಜಾಸ್ತಿ ಲಾಂಗ್ ಟರ್ಮ್ ಮೆಡಿಸನ್ ತಗೊಂತ ಇರ್ತಾರೆ ಅಂದರೆ ಈ ಬಿ ಪಿ ಶುಗರು ಅಥವಾ ಹೃದಯಕ್ಕೆ, ಹಾರ್ಟ್ ಡಿಸೀಸ್ಗೆ ಈ ಥರದ್ದು ಏನಾದರೂ ಟ್ರೀಟ್ಮೆಂಟ್ಗಳನ್ನ ತಗೊತಾ ಇರ್ತಾರಲ್ವ ಲಾಂಗ್ ಟರ್ಮಲ್ಲಿ, ಸೊ ಅವರು ಡೈಲಿ ಟ್ಯಾಬ್ಲೆಟ್ಸ್ ಎಲ್ಲ ತಗೊತಾ ಇರಬೇಕಾಗುತ್ತೆ. ಸಮ್ಹೌ ಅವ್ರಿಗೆ ಇದ್ರದ್ದು ಸೈಡ್ ಎಫೆಕ್ಟ್ ಆಗಿನೂ ಕೂಡ ಅವ್ರಿಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಇದನ್ನ ಕೆಲವೊಬ್ರು ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಪಡ್ತಾರೆ, ಆಯ್ತಾ, ನನಗೆ ಈ ತರ ಆಗ್ತಿದೆ ಅಂತ. ಆದ್ರೆ ಇದು ಯಾವಾಗ ಆಗುತ್ತೆ ಒಬ್ಬ ಪುರುಷನಲ್ಲಿ ಅಂದ್ರೆ ಒಂದು ನಲ್ವತ್ತರಿಂದ ನಲ್ವತ್ತೈದು ಆದ್ಮೇಲೆ. ಸೊ ಅಂಥ ಟೈಮಲ್ಲಿ, ಅಥವಾ ಯಾವಾಗ ಒಬ್ಬ ಪುರುಷನ ಬಾಡಿಯಲ್ಲಿ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಮ್ಮಿ ಆಗುತ್ತೆ, ಸೊ ಅಂಥ ಟೈಮಲ್ಲಿ ನ್ಯಾಚುರಲ್ ಆಗಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಕಾಣಿಸ್ಕೊಳ್ಳುತ್ತೆ. ಆದ್ರೆ ಇದ್ಯಾವುದೂ ಇಲ್ಲದೆ ನಿಮ್ಗೆ ಏನಾದ್ರೂ ಅರ್ಲಿ ಏಜಲ್ಲೇ ಬಂದಿದೆ ಅಂದ್ರೆ ಇನ್ನು ನಾನು ಮೂರು ಏನು ಹೇಳಿದೆ ರೀಸನ್ನು ಅದಾಗಿರ್ಬೋದು. ಇಲ್ಲ ನಿಮ್ಗೆ ಗೊತ್ತಿಲ್ಲದೆ ಯಾವಾಗ್ಲೂ ನಿಮ್ಮ ಪೆನಿಸ್ ಜಾಗಕ್ಕೆ ಆ ಏರಿಯಾದಲ್ಲಿ ಏನಾದ್ರೂ ಏಟ್ ಬಿದ್ದು ಡ್ಯಾಮೇಜ್ ಆಗಿರುವಂಥದ್ದು, ಸೊ ಈ ಥರದ್ದೆಲ್ಲದನ್ನು ರೀಸನ್ ಆಗಿರುತ್ತೆ. ಸೊ ನನ್ನ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ದಯವಿಟ್ಟು ಹೋಗಿ ಡಾಕ್ಟರ್ಸ್ ಹತ್ರ ತೋರಿಸಿ. ನ್ಯೂರಾಲಜಿಸ್ಟ್ ಇರ್ತಾರೆ, ಇಲ್ಲ ಸೆಕ್ಸಾಲಜಿಸ್ಟ್ ಇರ್ತಾರೆ, ಅವ್ರ ಹತ್ರ ಹೋಗಿ ನಿಮ್ಮ ಪ್ರಾಬ್ಲಮ್ಗಳ ಬಗ್ಗೆ ಹೇಳಿ. ಎಷ್ಟೊಂದು ಜನ ಡಾಕ್ಟರ್ ಹತ್ರಕ್ಕೆ ಹೋಗಿ ಹೇಳ್ಕೊಳ್ಳೋದು ಹೆಂಗೆ ಅಂತ ಸುಮಾರು ಜನ ನಾನು ನೋಡಿದ್ದೀನಿ. ನನಗೆ ಮೇಲ್ ಮಾಡೋರೆಲ್ಲ ಇರ್ತಾರಲ್ವಾ, ಮೇಲ್ ಮಾಡ್ತಾರಲ್ಲ, ಸೊ ಅವರು ಹೇಳ್ತಾರೆ ಡಾಕ್ಟರ್ ಹತ್ರ ಹೋಗಿ ಹೇಳೋದಕ್ಕೂ ನಾಚಿಕೆ ಆಗುತ್ತೆ ಅಂತ. ದಯವಿಟ್ಟು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ಡಾಕ್ಟರ್ ಅಂದರೆ ದೇವ್ರ ರೀತಿ. ಸೊ ಅದಕ್ಕೋಸ್ಕರ ಅವ್ರ ಹತ್ರ ಹೋಗಿ, ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ಮೆಂಟ್ ಇದೆ, ಓಕೆನಾ? ನೀವು ಅದನ್ನ ಬಿಟ್ಬಿಟ್ಟು ಯಾರೋ ನಾಟಿ ಔಷಧಿ ಕೊಡ್ತಾರೆ ಅದೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಸೊ ಈ ರೀತಿ ನಿಮ್ಗೇನಾದ್ರೂ ಅದು ಸ್ಟ್ರಾಂಗ್ ಪ್ರಾಬ್ಲಮ್ ಆಗಿ ನಿಮ್ಮನ್ನ ಕಾಡ್ತಾ ಇದೆ ಅಂದ್ರೆ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಇಲ್ಲ ಅಂದ್ರೆ ಇದು ನಿಮ್ಮ ಪಾರ್ಟ್ನರ್ ಅಂದ್ರೆ ನಿಮ್ಮ ಲೈಫ್ ಮೇಲೆ ಎಫೆಕ್ಟ್ ಆಗುತ್ತೆ. ಏನಕ್ಕೆ ಅಂದ್ರೆ ಹೌದು, sex is a part of life. So ಹಾಗಾಗಿ ದಯವಿಟ್ಟು ನೆಗ್ಲೆಕ್ಟ್ ಮಾಡದೆ ಡಾಕ್ಟರ್ ಹತ್ರ ಹೋಗಿ ನಿಮ್ಮ ಪ್ರಾಬ್ಲಮ್ ಏನಿದೆ ಸೊ ಅದನ್ನ ಡಿಸ್ಕಸ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.